ಆಕಸ್ಮಿಕ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಹದಿನೈದು ಎಕರೆಯಲ್ಲಿ ಬೆಳೆದಿದ್ದ ಕಬ್ಬು ಸಂಪೂರ್ಣ ನಾಶ. ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಅರಳಿಕಟ್ಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸಾಪುರ ಗ್ರಾಮದ ನಾಗಪ್ಪ ಬಾಗೇವಾಡಿ, ಬಾಬು ಬಾಗೇವಾಡಿ, ಸಿದ್ದಣ್ಣ ಬಾಗೇವಾಡಿ ಎಂಬುವವರ ಸುಮಾರು ಹದಿನೈದು ಎಕರೆ ಜಮೀನಿನಲ್ಲಿ ಕಬ್ಬು ಬೆಳೆ ಬೆಳೆದಿದ್ದು, ಈ ಹೊಲದಲ್ಲಿ ಹಾದು ಹೋಗಿದ್ದ ವಿದ್ಯುತ್ ತಂತಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ತಿಕೊಂಡು ಕಬ್ಬು ಬೆಳೆಗೆ ಬೆಂಕಿ ತಗುಲಿ ಸಂಪೂರ್ಣ ಬೆಳೆ ನಾಶವಾಗಿದ್ದು, ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಸ್ಥಳಕ್ಕೆ ಧಾವಿಸಿ ರೈತರಿಗೆ ಆದ ನಷ್ಟವನ್ನ ಸರ್ಕಾರದಿಂದ ಕೊಡಿಸಬೇಕೆಂದು ರೈತರು ಆಗ್ರಹಿಸಿದ್ದಾರೆ. ವರದಿ ಗುರುಪಾದ ದಾನಣ್ಣವರ.
ಗ್ರಾಮೀಣ ತಾಲೂಕಿನ ಬೆಳಗಾವಿ ಗ್ರಾಮೀಣ ತಾಲೂಕಿನಲ್ಲಿ ಹದಿನೈದು ಎಕರೆ ಕಬ್ಬನ್ನು ಒಂದರಗೊಂದು ಬೆಂಕಿ ಹತ್ತಿ ಶ್ರೀ ನಾಗಪ್ಪ ಬಾಗೇವಾಡಿ, ಬಾಬು ಬಾಗೇವಾಡಿ, ಸಿದ್ದಣ್ಣ ಬಾಗೇವಾಡಿ ಇವರ ಹೊಲದಲ್ಲಿ ಒಂದಕ್ಕೊಂದು ತ ಕಂಬಿನ ತಂತಿಯನ್ನು ಹತ್ತಿ ಒಂದಕ್ಕೊಂದು ಬಸಾಪುರ ಗ್ರಾಮದಲ್ಲಿ ಹತ್ತಿಕೊಂಡು ಹದಿನೈದು ಎಕರೆ ಕಬ್ಬು ಹಾಳಾಗಿದೆ. ಇದಕ್ಕೆ ವಿದ್ಯುತ್ ಸಹಕಾರದಿಂದ ನಮಗೆ ಸಹಕರಿಸಬೇಕನಂತಿ.
ಗಾಳಿ ಬೇರೆ ವಿಡಿಯೋ ಬಿಡಾದ. ನೀವು ಇವನ್ನೆಲ್ಲ ಹಿಡ್ಕೊ.